ಮೊದಲ ಸ್ವದೇಶಿ ನಿರ್ಮಿತ ಡ್ರೋನ್ ವಿಮಾನ ಅನಾವರಣ. ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯ ವೈಟ್ ಫೆದರ್ ಹಾಲ್ನಲ್ಲಿ ಅನಾವರಣ. ಫ್ಲೈಯಿಂಗ್ ವೆಡ್ಜ್ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಟೆಕ್ನಾಲಜೀಸ್ ಸಂಸ್ಥೆಯಿಂದ ನಿರ್ಮಾಣ. ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ವಿದೇಶಿಗಳ ಮೇಲಿನ ಅವಲಂಬನೆ ಕಡಿತಗೊಳಿಸಲು ಸುಧಾರಿತ ಮಾನವ ರಹಿತ ಯುದ್ಧ ಡ್ರೋನ್ ಹೊಂದಿದ ರಾಷ್ಟ್ರಗಳ ಪಟ್ಟಿಗೆ ಭಾರತ ಸೇರಲು ಯುಎಸ್ ಪ್ರಿಡೇಟರ್ 250 ಕೋಟಿಗಳಷ್ಟು ದುಬಾರಿ. ದೇಶೀಯವಾಗಿ ತಯಾರಾದಂತಹ FWD 200B ಅನ್ನ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ನಿರ್ಮಾಣ. ಭಾರತದಲ್ಲಿ ಸ್ವದೇಶಿ ತಂತ್ರಜ್ಞಾನದೊಂದಿಗೆ ಕೇವಲ 25 ಕೋಟಿ ವೆಚ್ಚದಲ್ಲಿ ತಯಾರಿ. ಭಾರತವನ್ನ ಜಾಗತಿಕ ಡ್ರೋನ್ ಉತ್ಪಾದನೆ ಮತ್ತು ತಂತ್ರಜ್ಞಾನದ ಕೇಂದ್ರವಾಗಿಸುವ ಗುರಿ. ನಮ್ಮ ರಾಷ್ಟ್ರದ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಸಶಕ್ತಗೊಳಿಸಲು, ರಾಷ್ಟ್ರೀಯ ಭದ್ರತೆಯನ್ನ ಹೆಚ್ಚಿಸಲು ಇದು ಹೆಚ್ಚು ಉಪಕಾರಿ. ಈಗಾಗಲೇ 50% ಟ್ರಯಲ್ ಪೂರ್ಣಗೊಳಿಸಲಾಗಿದೆ. ಇನ್ನೆರಡು ತಿಂಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಡ್ರೋನ್ ಪರೀಕ್ಷೆಗೊಳಪಡಲಿದೆ. ಬದಲಾದ ವಾರ್ಫೀಲ್ಡ್ನಲ್ಲಿ FWD 200B drone ವಿಮಾನ ಭವಿಷ್ಯದಲ್ಲಿ ಭಾರತದ ಬತ್ತಳಿಕೆಯ ಪ್ರಮುಖ ಅಸ್ತ್ರವಾಗಲಿದೆ. ಫ್ಲೈಯಿಂಗ್ ವೆಡ್ಜ್ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಸಂಸ್ಥಾಪಕರು ಆಗಿರುವಂತಹ ಶ್ರೀ ಸುಹಾಸ್ ತೇಜಸ್ ಕಂದ ತಿಳಿಸಿದ್ದಾರೆ.
Sir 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 hello sir, hello mobile.
Used to be superpowers, but now they are also dependent on Russia and Ukraine, Iran, and will add a lot of value by bringing this aircraft to Indian defense. Sir, Colonel Ravi sir, thank you for coming. Yeah, I would like to call upon Mr. DVV, the director, Prajwal and Ayush.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಎಲ್ಲ ಬರುತ್ತೆ, ಹಿಂದೆ ಬನ್ನಿ.
All the pilots and Flying Wedge team for a photograph. So today we are launching the India's very first bomber unmanned aircraft, which so let me tell you a brief about we're glad to have him as our mentor here with us, and believe it or not, entire aircraft is and it can carry dual payload, optical payload plus missile type of altitude long endurance aircraft, and has a range of about 2000 kilometers and a communication range of about technology.
Sir, ಇದು ನಾವು ನೆಕ್ಸ್ಟ್ ಜನ್ರೇಷನ್ ವಾರ್ಫೇರ್ ಅನ್ನೋದೇನಿರುತ್ತೋ ಇದು ಕಂಪ್ಲೀಟ್ಲಿ ಅನ್ಮ್ಯಾನ್ಡ್ ವಾರ್ಫೇರ್ ಇರುತ್ತೆ. ಮೊದಲು ನಾವು ಕ್ಲೋಸ್ ಕಾಂಬ್ಯಾಟ್ ಅಂತ ಮಾಡ್ತಾ ಇದ್ವಿ, ಗನ್ಸ್ ಎಲ್ಲ ತೊಗೊಂಡು ಹೋಗಿ ನಾವು ಯುದ್ಧ ಮಾಡ್ತಾ ಇದ್ವಿ ಬಾರ್ಡರ್ಸಲ್ಲಿ. ಇನ್ಮೇಲೆ ಇದು ಇರಲ್ಲ. ನಾವು ಆಲ್ರೆಡಿ ಅದನ್ನು ಯುಕ್ರೇನ್ ರಷ್ಯಾ ವಾರಲ್ಲಿ ನೋಡಿದ್ದೀವಿ, ಇಸ್ರೇಲ್ ಗಾಜಾ ವಾರಲ್ಲಿ ನೋಡಿದ್ದೀವಿ. It is all a drone war ನಾವು ಅನ್ಮ್ಯಾನ್ಡ್ ಸಿಸ್ಟಮ್ಸ್ ವಾರ್ಫೇರ್. ಇವಾಗ ಯಾರು ಶಕ್ತಿವಂತ ಅಂತ ಹೇಳೋದಕ್ಕೆ ಎಷ್ಟು ಟೆಕ್ನಾಲಜಿ ನಮ್ಮ ಹತ್ರ ಇದೆ ಅನ್ನೋದೇ ಇವಾಗ ಬೇಸಿಸ್. ಸೊ ನಮ್ಮ ಇಂಡಿಯಾ ಹತ್ರ ಒಂದು 75 ಇಯರ್ಸಿಂದ ನಮಗೆ ಇಂಡಿಪೆಂಡೆನ್ಸ್ ಬಂದಾಗಿಂದ ನಮ್ಮ ಹತ್ರ ಒಂದು ಏರ್ಕ್ರಾಫ್ಟ್ ಟೆಕ್ನಾಲಜಿ ಅನ್ನೋದು ಇರಲಿಲ್ಲ. ನಾವು ಬೋಯಿಂಗ್ ಆ್ಯಂಡ್ ಏರ್ಬಸ್ ಅಂತ ಕಂಪ್ನೀಸ್ ಮೇಲೆ ಡಿಪೆಂಡ್ ಆಗ್ತಾ ಇದ್ವಿ. ಆ್ಯಂಡ್ ನಾವು ಒಂದು 250 crores, somewhere about $32 million US ಪ್ರೆಡೇಟರ್ಸ್ನ ತೊಗೊಂತ ಬರ್ತಿದ್ವಿ. ಆ್ಯಂಡ್ ಇಸ್ರೇಲಿಂದ 5 to 6 ಮಿಲಿಯನಲ್ಲಿ ಹರ್ಮೀಸ್ 900 ತೊಗೊತಾ ಇದ್ವಿ. ಇವಾಗ ಇದನ್ನೇ ಇಂಡಿಯಾ ಅಲ್ಲಿ ನಾವು ನಿರ್ಮಾಣ ಮಾಡೋದ್ರಿಂದ ಲೆಸ್ ದ್ಯಾನ್ $3 million, ಅಂದರೆ ಒಂದು 25 ಕೋಟಿಗಿಂತ ಕಡಿಮೆದಲ್ಲೇ ನಾವು ಇಂಡಿಯಾಲೇ ಮಾಡ್ಕೋಬೋದು. ಆ್ಯಂಡ್ ಕ್ರೈಸಿಸ್ ಟೈಮಲ್ಲಿ, ಈಗ ವಾರ್ ಅಂತ ಟೈಮಲ್ಲಿ ನಾವು ಯಾರ ಮೇಲೂ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ. And we are strong already. ಒಂದು ಬಂದು ನಮಗೆ ಯುದ್ಧ ಅನ್ನೋದು ಬಂದಾಗ ಅದು ಯಾವಾಗ ಬರುತ್ತೆ ಅಂತ ಹೇಳಿ ಬರೋದಿಲ್ಲ. ಆವಾಗ we have to be ready, combat readiness ಇರಬೇಕು. ನಾವು ಬೇರೆಯವ್ರ ಹತ್ರ ತೊಗೊಂಡಾಗ you will have all conditions. ನೀವು ಇದಕ್ಕೆ ಯೂಸ್ ಮಾಡಬಾರ್ದು, ಈ ಪರ್ಪಸ್ಗೆ ಯೂಸ್ ಮಾಡಬಾರ್ದು ಅಂತ ಕಂಡೀಷನ್ಸ್ ಇರುತ್ತೆ ಬೇರೆ ಕಂಟ್ರಿಯಿಂದ ತೊಗೊಂಡಾಗ. ಬಟ್ ನಾವೇ ಮಾಡ್ಕೊಂಡಾಗ ನಮಗೇನು conditions? So we have that authority ನಾವು. That is one thing. ಎರಡನೇದು ಬಂದು ಈ ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡಿದ್ರೆ ಈ ಏರ್ಕ್ರಾಫ್ಟ್ಗೆ 4 ಇಂಜಿನ್ ಇದೆ. If U C, ಬೇರೆ ಎಲ್ಲ ಪ್ರೆಡೇಟರ್ ಡ್ರೋನ್ಸ್ ಇದೆಲ್ಲ ಒಂದೇ ಪುಷ್ ಪ್ರಾಪ್ ಕಾನ್ಫಿಗರೇಷನ್ ಬರುತ್ತೆ. ಒಂದು ಇಂಜಿನ್ ಅದೇನಾದರೂ ಹಾಳಾಗೋಯ್ತು ಅಂದರೆ ಲ್ಯಾಂಡಿಂಗ್ is very tough. ಇಲ್ಲಿ 3 ಹಾಳಾಗೋದ್ರೂ you still have another engine left to land it safely. So this is one of the biggest advantages. And ಇದು ಕಾರ್ಗೋನ ಕ್ಯಾರಿ ಮಾಡುತ್ತೆ. It has got about 200 kgs of ಪೇಲೋಡ್ನ carry ಮಾಡುತ್ತೆ. ಬೇರೆದೆಲ್ಲ ನಿಮಗೆ 30 kg, 50 kg ಈ ಥರ ವೇರಿಯಸ್ ಸ್ಪೆಸಿಫಿಕೇಶನ್ಸ್ ಇದೆ. ಆ್ಯಂಡ್ ಲಾಂಗ್ ರೇಂಜ್ ಒಂದು 20 hours it can be in air. ಒಂದು ಇಂಟೆಲಿಜೆನ್ಸ್, ಸರ್ವೆಲೆನ್ಸ್, ರೆಕಾನಸೆನ್ಸ್ ಅಂತ ಕರಿತೀವಿ ಡಿಫೆನ್ಸಲ್ಲಿ.
ಇದು ನಮಗೆ ಆಲ್ಮೋಸ್ಟ್ ಒನ್ ಇಯರಿಂದ we are working on this. ಯಾಕೆ ಅಂತಂದರೆ ಇಂಡಿಯಾಕ್ಕೆ ಡಿಫೆನ್ಸ್ ಆ್ಯಂಡ್ ಅಟ್ಯಾಕ್ ಕೆಪಬಿಲಿಟಿ ಎರಡೂ ಬೇಕು. ಬರೀ ಡಿಫೆನ್ಸ್ ಒಂದಿದ್ರೆ ಸಾಕಾಗಲ್ಲ ಅಥವಾ ಬರೀ ಅಟ್ಯಾಕ್ ಇದ್ದರೆ ಸಾಕಾಗಲ್ಲ, ಎರಡೂ ಇರಬೇಕು. ಸೊ ಅದ್ರ ತಕ್ಕಂಗೆ we started our initial design. And because the ಈಗ ವಾರ್ಫೇರ್ ಕಂಪ್ಲೀಟ್ ಚೇಂಜ್ ಆಗಿದೆ. ಸುಹಾಸ್, ನಮ್ಮ CEO Suhas ಅವ್ರು ಹೇಳಿದಾಗೆ, ಈಗ ನಾವು ಸೋರ್ಡ್ ಆಗಲಿ ಅಥವಾ ಗನ್ಗಳು ತೊಗೊಂಡಾಗಲಿ ಟ್ಯಾಂಕ್ಗಳಾಗಲಿ ಮಿಸೈಲ್ಸಲ್ಲಿ ಯಾವಾಗಲೂ ಆಗಲ್ಲ. ಯಾಕೆ cost will be very high if we are doing in ಆ ಮೆಥಡಲ್ಲಿ. ಸೊ ಆದಷ್ಟು ಅನ್ಮ್ಯಾನ್ಡ್ ಇರಬೇಕು. ನಾವೀಗ ಏನೋ ಎದೆಗೆ ಒಂದಿಷ್ಟು ಬುಲೆಟ್ಸ್ ತಗೋತೀವಿ ಅಂತ ನಮ್ಮ ಆರ್ಮಿ ಆ ಜಮಾನ ಹೋಗಿದೆ. ಈಗ ನಾವು ಆದಷ್ಟು we have to be technology update ಮಾಡ್ಕೋತಾ ಇರಬೇಕು ನಾವು. ಸೊ ಆ ಇದರಲ್ಲಿ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ದು ಅಬೌಟ್ ಒನ್ ಇಯರ್. ಸೊ ಇದರಲ್ಲಿ ಇನಿಷಿಯಲ್ ಪ್ಯಾರಾಮೀಟರ್ ಡಿಸೈನ್ ಅಂತ ಬರುತ್ತೆ. ಈಗ ಫ್ಯೂಸ್ಲಾಜ್ ಆಗಲಿ, ಏರ್ ಫ್ರೇಮ್ ಹೇಗಿರಬೇಕು, ಅದ್ರ ಕೆಪಾಸಿಟಿ ಹೇಗೆ ಅಂದರೆ ನಾವೀಗ ಆಲ್ಮೋಸ್ಟ್ 12,000 20,000 ಫೀಟ್ ಹೈಯಲ್ಲಿ ಫ್ಲೈ ಮಾಡ್ತಾ ಇರ್ತೀವಿ ಅಂತ ಇದರಲ್ಲಿ ನಾವು ಹೇಗೆ ಇದನ್ನು ಡಿಸೈನ್ ಮಾಡಬೇಕು ಆ್ಯಂಡ್ ಥರ್ಮಲ್ ರೆಸಿಸ್ಟೆನ್ಸ್ ಯಾವ ಥರ ಇರಬೇಕು, ಅದು ಸ್ಟ್ರೆಸ್ ಯಾವ ಥರ ಇದಾಗಬೇಕು, ಆ ಥರದ್ದೆಲ್ಲ ಸುಮಾರು ಅನಾಲಿಸಿಸ್ ಎಲ್ಲ ನಾವು ಮಾಡಬೇಕು. That itself simulations will take months together. ಆ ಸಿಮ್ಯುಲೇಷನ್ ಮಾಡಾದಮೇಲೆ ನೆಕ್ಸ್ಟ್ ಅದಕ್ಕೆ ಕಾಂಪೊನೆಂಟ್ಸ್ನು ನಾವೆಲ್ಲ ಸೆಲೆಕ್ಟ್ ಮಾಡ್ಕೋತೀವಿ. ಈಗ ನಾವು 97% ಮೇಡ್ ಇನ್ ಇಂಡಿಯಾ ಅಂತ ಹೇಳಬೇಕಾದ್ರೆ ರೈಟ್ ಫ್ರಮ್ the engine, ಈಗ ನೀವು ಬೇರೆ ಇದ್ರಲ್ಲಿ ನೋಡಿದ್ರೆ ರೋಟ್ಯಾಕ್ಸ್ ಅಂತ ಒಂದು ಆಸ್ಟ್ರಿಯನ್ ಕಂಪ್ನಿ ಇದೆ, ಅಥವಾ there are several German and other engines. But ನಾವು ಆದಷ್ಟು ಇಂಡಿಯಾದಲ್ಲೇ we are having a consortium where ನಾವು ಇಂಜಿನ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಅದರಲ್ಲಿ ಮೇನ್ ಬರೋದು ಗೈಡೆನ್ಸ್ ಸಿಸ್ಟಮ್ ಬರುತ್ತೆ. ಯಾಕೆಂತಂದರೆ ಈಗ ನಾವು 2000 ಕಿಲೋಮೀಟರ್ ಗಟ್ಟಲೆ ಕಳಿಸ್ಬೇಕಾದ್ರೆ ನಮ್ಮದು ನ್ಯಾವಿಕ್ ಆಗಲಿ ಅದೆಲ್ಲ ವರ್ಕ್ ಆಗಲ್ಲ, ಅಥವಾ GPS ಅಮೇರಿಕದಿರೋದ್ರಿಂದ ಅವರು ನಮಗೆ when we are using for war purpose they will not allow GPS. So ಆವಾಗ GPS ಇಲ್ಲದೇನೂ ಇದು ಹೇಗೆ ಹೋಗುತ್ತೆ? ಸೊ ಈ ಗೈಡೆನ್ಸ್ ಸಿಸ್ಟಮಲ್ಲಿ ಇನರ್ಷಿಯಲ್ ನ್ಯಾವಿಗೇಷನ್ ಸಿಸ್ಟಮ್ ಅಂತ ಬರುತ್ತೆ. ಸೊ ಆನ್ ಬೋರ್ಡ್ ಎಲ್ಲ ರಿಡಂಡೆನ್ಸಿ ಇರುವಂಥ ಸೆನ್ಸರ್ಸ್ಗಳನ್ನ ನಾವು ಹಾಕಿರ್ತೀವಿ.